Hi everyone, welcome to my channel. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಅಲ್ಲೇ ಇರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಈ ವಿಡಿಯೋದಲ್ಲಿ ನಾನು ತುಂಬಾ ಟೇಸ್ಟಿಯಾಗಿರೋಂಥ ಹೀರೆಕಾಯಿ ಬಜ್ಜಿ ರೆಸಿಪಿನ ಶೇರ್ ಮಾಡ್ಕೋತಾ ಇದ್ದೀನಿ. ನೋಡಿ, ನಾನಿಲ್ಲಿ ನೀಟಾಗಿ ಹೀರೆಕಾಯಿನ ಹೆಚ್ಚಿಟ್ಕೊಂಡಿದ್ದೀನಿ. ಇವಾಗ ನಾನು ಕಡಲೆ ಹಿಟ್ಟನ್ನ ನೀಟಾಗಿ ಒಂದು ಸ್ವಲ್ಪನೂ ಲಂಗ್ಸ್ ಇಲ್ಲದೆ ಇರೋ ಥರ ಅದನ್ನು ಸ್ಟ್ರೈನ್ ಮಾಡ್ಕೋತಾ ಇರ್ತೀನಿ. ಅದರಲ್ಲಿ ಯಾವುದೇ ರೀತಿಯಾದ ಗಲೀಜಿರಲ್ಲ. ಬಟ್ ನೀವು ಬಜ್ಜಿ ಮಾಡೋದಕ್ಕಿಂತ ಮುಂಚೆ ಒಂದು ಸಲ ಈ ಥರ ಯಾವುದೇ ರೀತಿಯಾದ ಲಂಗ್ಸ್ ಇಲ್ಲದೆ ಇರೋ ಥರ ನೀವು ಅದನ್ನು ಸ್ಟ್ರೈನ್ ಮಾಡಿಕೊಂಡ್ರೆ ಬ್ಯಾಟರು ಚೆನ್ನಾಗಿ ಬರುತ್ತೆ. ನೋಡಿ, ಇವಾಗ ಅದರಲ್ಲಿ ಸ್ವಲ್ಪನೂ ಗಲೀಜು ಏನೂ ಇಲ್ಲ. ನಾನು ಹಾಗೇ ಅದರಲ್ಲಿರೋ ಏನು ಹೇಳ್ತಾರೆ ಒಂಥರ ಅದು ಉಂಡುಂಡೆ ಥರ ಬಂದಿರುತ್ತಲ್ಲ, ಅದೆಲ್ಲ ನೀಟಾಗಿ ಸ್ಟ್ರೈನ್ ಆಗಲಿ ಅಂತ ನಾನು ಆ ಥರ ಮಾಡಿಕೊಂಡೆ. ನೋಡಿ, ಇದಕ್ಕೆ ಒಂದು ಸ್ಪೂನಷ್ಟು ಅಕ್ಕಿ ಹಿಟ್ಟು, ಒಂದು ಸ್ಪೂನಷ್ಟು ರವೆ ಮತ್ತು ಒಂದೆರಡು ಟೇಬಲ್ ಸ್ಪೂನಷ್ಟು ಅಚ್ಕಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಅಜ್ವಾಯಿನ್ನ ಸ್ವಲ್ಪ ಕೈಯಲ್ಲಿ ಕ್ರಷ್ ಮಾಡಿ ಹಾಕೋತಾ ಇದ್ದೀನಿ. ಇದನ್ನೆಲ್ಲ ಹಾಕ್ಬಿಟ್ಟು ನೀವು ನೀಟಾಗಿ ಬೀಟರಲ್ಲಿ ಅದನ್ನು ಒಂದಕ್ಕೊಂದು ಮಿಕ್ಸ್ ಆಗೋ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಂತರ ನೀವು ಅದಕ್ಕೆ ನೀರನ್ನ ಆ್ಯಡ್ ಮಾಡಿಕೊಂಡು ಸ್ವಲ್ಪ ದೋಸೆ ಕನ್ ಕನ್ಸಿಸ್ಟೆನ್ಸಿಗೆ ಬರೋ ತನಕ ನೀವು ಅದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅತಿ ತೆಳ್ಳೆ ಮಾಡ್ಕೋಬಾರ್ದು ಇದನ್ನು, ಇದು ಆಮೇಲೆ ಬಜ್ಜಿ ಹಾಕೋದಕ್ಕೆ ಬರಲ್ಲ. ಅತಿ ತೆಳುವಾಗೂ ಇರಬಾರ್ದು ಮತ್ತು ಅತಿ ಗಟ್ಟಿಯಾಗೂ ಇರಬಾರ್ದು. ನೋಡಿ, ಈ ಕನ್ಸಿಸ್ಟೆನ್ಸಿಗೆ ನಾನು ತೋರಿಸ್ತಾ ಇದ್ದೀನಲ್ಲ, ಈ ಕನ್ಸಿಸ್ಟೆನ್ಸಿಗೆ ನೀಟಾಗಿ ನೀವು ಅದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಲಾಸ್ಟಲ್ಲಿ ನೀವು ಸ್ವಲ್ಪ ಸ್ವಲ್ಪ ಅಡುಗೆ ಸೋಡಾನ ಹಾಕ್ಬಿಟ್ಟು ಅದ್ರ ಮೇಲೆ ಅದು ಕರ್ಗೋದಕ್ಕೆ ಎಷ್ಟು ಬೇಕಷ್ಟು ನೀರನ್ನ ಹಾಕಿ ಇನ್ನೊಂದು ಸಲ ಮಿಕ್ಸ್ ಹಾಕ್ಕೊಳ್ಳಿ. ಈ ಬಜ್ಜಿ ಅಂತೂ ಫೈವ್ ಮಿನಿಟ್ಸಲ್ಲಿ ರೆಡಿಯಾಗೋಗುತ್ತೆ ಫ್ರೆಂಡ್ಸ್. ಇವತ್ತು ವೆದರ್ ಬೇರೆ ತುಂಬ ಮಳೆ ಬರೋ ಥರ ಇತ್ತು ಮತ್ತು ಚಿಲ್ಡಾಗಿತ್ತು. ಈ ವೆದರಲ್ಲಿ ಏನಾದರೂ ಕರ್ದಿರೋ ಅಂಥ ಐಟಮ್ಸ್ ತಿನ್ನಬೇಕು ಅನಿಸ್ತಿರುತ್ತೆ. ಆವಾಗ ಫೈವ್ ಮಿನಿಟ್ಸ್ ಟೈಮ್ ಇದ್ದರೆ ಸಾಕು, ನಿಮ್ಮ ಹತ್ರ ಟೇಸ್ಟಿಯಾಗಿರೋಂಥ ಬಜ್ಜಿನ ಮಾಡ್ಕೊಬಿಡ್ಬೋದು. ನೋಡಿ, ಇವಾಗ ನಾನು ಗ್ಯಾಸ್ ಸ್ಟವ್ ಮೇಲೆ ಆಯಲ್ನ ಕಾಯೋಕ್ಕೆ ಇಟ್ಟು ಆಯಲ್ ಕಾದಿದೆ. ಈಗ ನಾನು ಒಂದೊಂದೇ ಹೀರೆಕಾಯಿನ ಬ್ಯಾಟರಲ್ಲಿ ಹೆಜ್ಜೆ ಹಾಕೋತಾ ಇದ್ದೀನಿ. ನೋಡಿ, ಹಾಕೊಂಡೆ ತುಂಬಾ ಚೆನ್ನಾಗಿ ಬರುತ್ತೆ ಇದು, ಟೇಸ್ಟಿ. ತುಂಬ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಬೇಕಾಗಲ್ಲ, ಸಿಂಪಲಾಗಿ ಮಾಡ್ಕೋಬೋದು, ತುಂಬಾ ಫಾಸ್ಟಾಗೂ ಆಗುತ್ತೆ. ನೋಡಿ, ಅದು ಇವಾಗ ಸ್ವಲ್ಪ ಬೆಂದ ನಂತರ ಅದನ್ನು ನೀವು ಎರಡು ಕಡೆ ಫ್ರೈ ಮಾಡಿಕೊಂಡ್ರೆ ನಮ್ಮ ಟೇಸ್ಟಿಯಾಗಿರೋಂಥ ಹೀರೆಕಾಯಿ ಬಜ್ಜಿ ರೆಡಿನೇ ಆಗೋಗುತ್ತೆ. ನೋಡಿ, ನಾನು ಒಂದು ಒಬ್ಬೆ ಕರ್ದಿದ್ದೀನಿ. ನೋಡಿ, ಇದನ್ನು ಸ್ವಲ್ಪ ನಾನು ಕ್ರಿಸ್ಪಾಗಿ ಅಂದರೆ ಬ್ರೌನಿಷ್ ಬರೋ ಥರ ಕರ್ದಿದ್ದೀನಿ. ಇದು ನನಗೆ ನನಗೆ ಸ್ವಲ್ಪ ನೀಟಾಗಿ ಅದು ಬೇಯಿ ಬೆಂದಿಲ್ಲ ಅಂದರೆ ಒಂಥರ ತಿನ್ನೋದಕ್ಕಾಗಲ್ಲ, ಅದಕ್ಕೆ ನಾನು ಸ್ವಲ್ಪ ಕ್ರಿಸ್ಪಾಗಿ ಬೇಯಿಸ್ಕೋತೀನಿ. ಇದನ್ನು ನನ್ನ ಮಗನಿಗೆ ಇದನ್ನು ಸ್ವಲ್ಪ ಅಷ್ಟೊಂದು ಬ್ರೌನಿಷ್ ಅಲ್ಲ, ಸ್ವಲ್ಪ ಇನ್ನು ಇನ್ನೊಂದು ಸ್ವಲ್ಪ ಕಲರ್ ಚೇಂಜ್ ಆಗೋಕ್ಕಿಂತ ಮುಂಚೆನೇ ಇದನ್ನು ತೆಗೆದು ಬಿಡ್ತೀನಿ. ಇನ್ನು ಮನೆಯಲ್ಲಿ ಒಬ್ಬೊಬ್ರಿಗೆ ಒಂದೊಂದು ಥರ ಇಷ್ಟ ಆಗುತ್ತೆ, ಅದಕ್ಕೆ ನಾನು ಒಂದು ಅವರವರ ಟೇಸ್ಟಿಗೆ ತಕ್ಕಂತೆ ಯಾವ್ಯಾವ ಥರ ಬೇಕು. ನೋಡಿ, ಇದನ್ನು ಸ್ವಲ್ಪ ಕಲ್ಲರು ಚೇಂಜ್ ಆಗದೆ ಇರೋ ಥರ ಒಂದು ಸ್ವಲ್ಪ ಲೈಟಾಗಿ ಕಲರ್ ಇದೆ, ಅದನ್ನು ನಾನು ತೆಗ್ದು ಹಾಕ್ಕೋತಾ ಇದ್ದೀನಿ. ಎರಡು ಒಬ್ಬೆನ ಬೇಯಿಸ್ಕೊಂಡಿದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ. ಇದಂತೂ ಈ ಚಳಿಗಾಲದಲ್ಲಿ ಏನಾದರೂ ತಿನ್ನಬೇಕು, ಬಜ್ಜಿ ಬೋಂಡ ಅನಿಸ್ತಾ ಇರುತ್ತೆ. ಹೊರ್ಗಡೆ ಹೋಗಿ ನೀವು ತಿನ್ನೋದಕ್ಕಿಂತ ಈ ಥರ ಮನೆಯಲ್ಲೇ ಹೆಲ್ದಿಯಾಗಿ ಮಾಡ್ಕೊಂಡು ತಿಂದರೆ ಟೈಮು ಬೇ ಬೇಗನೆ ಟೈಮು ಅಷ್ಟೇನು ಟೈಮು ಬೇಕಾಗಲ್ಲ, ಬೇಗನೆ ಆಗುತ್ತೆ. ಮತ್ತು ನಮ್ಮ ಆರೋಗ್ಯಕ್ಕೂ ಒಳ್ಳೆಯದು. ಒಂದು ಗ್ಲಾಸ್ ಟೀ ಜೊತೆ ಇದನ್ನು ತಿಂತಾಯಿದ್ರೆ ಫ್ರೆಂಡ್ಸ್ ಬಜ್ಜಿನ, ಆಹಾ ಒನ್ ಮೋರ್ ಒನ್ ಮೋರ್ ಅನ್ನಬೇಕು, ಅಷ್ಟು ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ. ಈಗ ಟೀ ಮಾಡ್ಕೊಂಡಿದ್ದೀನಿ ನಾನು. ನಮ್ಮ ಸೈಡು ಮಳೆ ಬರ್ತಾಯಿತ್ತು. ಇದನ್ನು ಕುತ್ಕೊಂಡು ಹೊರ್ಗಡೆ ಆ ವೆದರ್ನ ನೋಡ್ತಾ ಎಂಜಾಯ್ ಮಾಡಿಕೊಂಡು ಟೀ ಕುಡಿತಾ ಬಜ್ಜಿ ತಿಂತಾ ಇದ್ದರೆ ಎಷ್ಟು ಬೇಕಾದರೂ ತಿನ್ಬೋದು ಬಜ್ಜಿನ, ಅಷ್ಟು ತೊಗೊಂಡು ತೊಗೊಂಡು ತಿಂತಾ ಇರ್ಬೋದು. ನೀವು ಒಮ್ಮೆ ಟ್ರೈ ಮಾಡಿ ಫ್ರೆಂಡ್ಸ್, ಹೀರೆಕಾಯಿನ ಬಜ್ಜಿನ ಮಾಡಿಬಿಟ್ಟು ಹೇಗೆ ಬಂತು ಅಂತ ನನಗೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ನಾನು ವಾಯ್ಸ್ ಓವರ್ ಕೊಡಬೇಕಾದ್ರೆ ನನ್ನ ಮಗ ನನ್ನನ್ನು ನೋಡಿಕೊಂಡು ನಗ್ತಾ ಇದ್ದಾನೆ, ಅದಕ್ಕೆ ನನಗೂ ನಗು ಬರ್ತಾ ಇದೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ ಬಜ್ಜಿ, ತುಂಬಾ ಕ್ರಿಸ್ಪಿಯಾಗಿ ಬರುತ್ತೆ ಮತ್ತು ಬೇಗನೂ ಆಗುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ ನಿಮ್ಮ ಮನೆಯಲ್ಲಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಟೀ. ಆ ನನಗಂತೂ ಟೀ ಅಂದರೆ ತುಂಬಾ ಫೇವ್ರೇಟು. ಒಂದು ದಿನದಲ್ಲಿ ಎಷ್ಟು ಸಲ ಟೀ ಕೊಟ್ಟರೂ ಕುಡಿತೀನಿ. ಅದರಲ್ಲೂ ನನಗೆ ನಾನು ಮಾಡೋ ಟೀಯೇ ತುಂಬ ಇಷ್ಟ. ಆಹಾ, ಟೀನ ಕುಡಿತಾ ಬಜ್ಜಿನ ತಿಂತಾ ಎಂಜಾಯ್ ಮಾಡ್ತಿದ್ರೆ ಅದೇನೋ ಹೇಳ್ತಾರಲ್ಲ, ಸ್ವರ್ಗಕ್ಕೆ ಮೂರೇ ಗೇಣು ಅಂತ, ಆ ಥರ ಅನಿಸುತ್ತೆ. ಅದರಲ್ಲೂ ಈ ಮಳೆಗಾಲದಲ್ಲಂತೂ ಬಜ್ಜಿ ಬೋಂಡ ಅಂಗಡಿಗಳಂತೂ ಫಿಲ್ಲಾಗೋಗಿರುತ್ತೆ. ಏನಕ್ಕೆ ನಾನು ಅವಾಗೆಲ್ಲ ನೋಡಿ ಅನ್ಕೋತಾ ಇದ್ದೆ, ಏನಕ್ಕಪ್ಪ ಈ ಜನ ಈ ಬಜ್ಜಿ ಬೋಂಡ ಅಂತ ಹಿಂಗೆ ಈ ಥರ ತಿಂತಿರ್ತಾರೆ ಅಂತ. ಬಟ್ ನಮಗೆ ಅದು ಮನೆಯಲ್ಲಿದ್ದಾಗ ನಮಗೆ ಓನ್ ಎಕ್ಸ್ಪೀರಿಯೆನ್ಸ್ ಆಗುತ್ತೆ. ಮಳೆ ವೆದರು ಚಿಲ್ಡಾಗಿದ್ದಾಗ ನಮ್ಮ ಬಾಡಿಗೆ ಏನಾದರೂ ಈ ಥರ ಬಿಸಿ ಬಿಸಿ ಆಗಿರೋದು ಮತ್ತು ಕರ್ದಿರೋ ಐಟಮ್ಸ್ಗಳು ಬೇಕು ಅಂತ ಅನಿಸುತ್ತೆ. ನೋಡಿ ನಮ್ಮ ಕಡೆ ಇವಾಗ ಮಳೆ ಫುಲ್ಲು ಮೋಡ ಕವರ್ ಆಗಿದೆ ಮಳೆ ಬರೋದಕ್ಕೆ. ಅದಕ್ಕೇ ನಾನು ಬಜ್ಜಿ ಮಾಡ್ಕೊಂಡಿದ್ದೆ. ಈ ವೆದರ್ಗೆ ಯಾಕೋ ತಿನ್ನಬೇಕು ಅನ್ನಿಸ್ತಾಯಿತ್ತು. ಈ ವೆದರಲ್ಲಿ ಹೊರಗಡೆ ಕುತ್ಕೊಂಡು ಟೀ ಜೊತೆ ಬಜ್ಜಿನ ಸವಿತಾ ಇದ್ದರೆ ಆಹಾ ಸಖತ್ತಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ. ನೀವು ಒಮ್ಮೆ ಟ್ರೈ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೀಗೆ ನನ್ನ ಚಾನಲ್ ಮೇಲೆ ನಿಮ್ಮ ಪ್ರೋತ್ಸಾಹ ಸದಾ ಇರಲಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ friends. Bye bye, take care.